ಚಾಮರಾಜಪೇಟೆನಲ್ಲಿ ಇದ್ದೀವಿ. ಇಲ್ಲಿ chamraj pet. ಹಾಯ್, ಹಲೋ, ನಮಸ್ತೆ ನಮ್ಮ ದೇಶ. ನೀವು ನೋಡ್ತಾ ಇದ್ದೀರಾ ಮತ್ತು ಬಿಗ್ಗೆಸ್ಟ್ ಬಟರ್ಫ್ಲೈ ಪಾರ್ಕ್ ಮಾಡಿದ್ದಾರೆ. ಇದನ್ನೆಲ್ಲ ನಾನು ನಿಮ್ಗೆ ಅಲ್ಲಿ ಏನೇನಿದೆ ಅಂತ ಹೋಗಿ ತೋರಿಸ್ತಾ ಇದ್ದೀನಿ. ಬನ್ನಿ, ಹೋಗಿ ನೋಡೋಣ. ನೋಡಾಯ್ತು. ಇವಾಗ nayagra falls ಪಕ್ಕಾನೇ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ಗೆ ಹೋಗ್ತಾ ಇದೀವಿ. ನಾವು ಬನ್ನಿ, ನಾವು ಇವಾಗ ಅದ್ರೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ಬನ್ನಿ, ಏನೇನಿದೆ ಅಂತ, ರೋಬೋಟಿಕ್ ಬಟರ್ಫ್ಲೈಗಳಿವೆ, ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ನೀವು ನೋಡ್ಬೋದು, ಸ್ಕಾರ್ಪಿಯೋ ನೋಡಿ, ಸ್ಕಾರ್ಪಿಯೋ ಮಾಡಿ ಇದೆ ನೋಡಿ. ಮಿಡತೆನೋ ರೋಬೋಟಿಕ್ ಅಲ್ಲಿ ಮಾಡಿದ್ದಾರೆ. ಇದು ಈ ಲೈನಲ್ಲೂ ಬಟರ್ಫ್ಲೈಗಳು ಇದೆ. ಶಾಪಿಂಗ್ ಏರಿಯಾ ನೋಡಕ್ ಹೋಗೋಣ. ನೀವೇ ನೋಡಿ, ಇದು ಮಕ್ಕಳಿಗೆ. ವಿಡಿಯೋದಲ್ಲಿ ಸಿಗ್ತೀನಿ. Okay, thank you, bye bye.